Audio Jungle.
ನಗರದ ಅಂಬೇಡ್ಕರ್ ಭವನದಲ್ಲಿ ಹಾಸನ ಜಿಲ್ಲಾ ಬಾಬಾ ಜಗಜೀವನ್ ರಾಮ್ ಕ್ಷೇಮಾಭಿವೃದ್ಧಿ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ಭಾನುವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಪ್ರತಿಭಾ ಪುರಸ್ಕಾರ ಮತ್ತು ನಿವೃತ್ತ ನೌಕರರಿಗೆ ಸನ್ಮಾನ ಸಮಾರಂಭವನ್ನು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ನಾವು ಉತ್ತಮವಾಗಿ ಓದಿದ ಹಿನ್ನೆಲೆಯಲ್ಲಿ ಇಂತಹ ಪ್ರತಿಭಾ ಪುರಸ್ಕಾರಗಳು ನಿಮಗೆ ಸಿಗುತ್ತಿವೆ. ಓದುವ ವೇಳೆ ಸಮಯ ವ್ಯರ್ಥ ಮಾಡದೆ ಶಿಸ್ತುಬದ್ಧವಾಗಿ ಶಿಕ್ಷಣಕ್ಕೆ ಹೆಚ್ಚಿನ ಗಮನ ನೀಡಿದರೆ ನಮಗೆ ಒಂದು ಉತ್ತಮ ಸ್ಥಾನಕ್ಕೆ ಬರಬಹುದು. ಈ ಪ್ರತಿಭಾ ಪುರಸ್ಕಾರ ಮಕ್ಕಳಿಗೆ ಕೊಡುತ್ತಿರುವುದು ಪೋಷಕರಿಗೆ ಸಂತೋಷ ತರುವುದು ಸಾಮಾನ್ಯ. ಎಲ್ಲವನ್ನು ಮತ್ತೊಬ್ಬರಿಂದ ಕಸಿದುಕೊಳ್ಳಬಹುದು, ನಿಮ್ಮ ಎಜುಕೇಶನ್ ಅನ್ನು ಯಾರು ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಮಕ್ಕಳಿಂದಲೇ ಒಂದು ಗುರಿ ಎಂಬುದನ್ನು ಇಟ್ಟುಕೊಂಡು ಮುಂದೆ ಸಾಗಬೇಕು. ಅದರಂತೆ ಪೋಷಕರು ಸಹ ಮಕ್ಕಳ ಆಸೆ ಏನಿದೆ ಎಂಬುದನ್ನು ಅರ್ಥ ಮಾಡಿಕೊಂಡು ಏನು ಇಷ್ಟಪಡುತ್ತಾರೆ ಎಂಬುದನ್ನು ಗುರುತಿಸಿ ಸಾಧನೆಗೆ ಪ್ರೋತ್ಸಾಹಿಸಬೇಕು ಎಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಅರ್ಥಿಸಿಕೊಳ್ಳಬೇಕಾದ ಮುಖ್ಯವಾದ ವಿಚಾರವೇನೆಂದರೆ ಸಿಕ್ಕ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಪೋಷಕರು ಮುಖ್ಯವಾಗಿ ಮಕ್ಕಳಿಗೆ ಇಷ್ಟವಾದ ವಿಚಾರವನ್ನು ಓದಲು ಹಾಗೂ ರೂಢಿಗೊಳಿಸಲು ಅವಕಾಶ ನೀಡಬೇಕು. ಒತ್ತಡ ಹೇರಬಾರದು ಎಂದು ಸಲಹೆ ನೀಡಿದರು. ಶಿಕ್ಷಣ ಒಂದಕ್ಕೆ ಮಾತ್ರ ಹೆಚ್ಚಿನ ಒತ್ತು ನೀಡದೆ ಜೊತೆ ಜೊತೆಯಲ್ಲಿ ಉತ್ತಮ ವ್ಯಕ್ತಿಯಾಗಿ ಬೆಳೆಯಬೇಕು. ಈ ಸಮಾಜ ಓದುವುದು ಒಂದೇ ಅಲ್ಲ, ಒಳ್ಳೆಯ ಸಂಸ್ಕೃತಿ ಅಳವಡಿಸಿಕೊಂಡಾಗ ಮಾತ್ರ ಶಿಕ್ಷಣಕ್ಕೆ ಮಹತ್ವ ಬರುತ್ತದೆ. ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣದ ಜೊತೆಗೆ ಮೌಲ್ಯವನ್ನು ಬೆಳೆಸಿಕೊಳ್ಳಬೇಕು. ಅನ್ಯರಿಗೆ ತೊಂದರೆ ನೀಡಬಾರದು. ಎಲ್ಲರೊಂದಿಗೆ ಸೌಹಾರ್ದಯುತವಾಗಿ ನಡೆಯಬೇಕು. ಯಾರ ಜೊತೆಗೂ ವೈಮನಸ್ಸು ಮಾಡಿಕೊಳ್ಳಬಾರದು. ಸದಾ ಸಂತಸದಿಂದಿರಿ. ಬೇರೆಯವರಿಗೆ ಕೆಟ್ಟದ್ದನ್ನು ಬಯಸಬಾರದು. ವಿದ್ಯಾರ್ಥಿಗಳು ದೇಶದ ಭವಿಷ್ಯದ ಆಸ್ತಿ. ಉತ್ತಮ ರೂಪದಲ್ಲಿ ರೂಪುಗೊಳ್ಳಬೇಕು. ಉತ್ತಮ ನಾಯಕರಾಗಿ ಮುಂದಿನ ದಿನಗಳಲ್ಲಿ ಜೀವನ ರೂಪಿಸಿಕೊಳ್ಳಬೇಕು ಎಂದು ಹೇಳಿದರು. ಇದೇ ವೇಳೆ ಜಿಲ್ಲಾ ಬಾಬು ಜಗಜೀವನ್ ರಾಮ್ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಎಲ್ಎಸ್ ಬಸವರಾಜ್, ಸಾಮಾಜಿಕ ಕಾರ್ಯಕರ್ತರಾದ ಎಂ ನಾಗಮಣಿ, ಸಂಘದ ಗೌರವಾಧ್ಯಕ್ಷರಾದ ಟಿಎಲ್ ಶಿವಣ್ಣ, ಪ್ರಧಾನ ಕಾರ್ಯದರ್ಶಿ ಎಲ್ಎಚ್ ಸೋಮಶೇಖರ್, ಲೆಕ್ಕ ಪರಿಶೋಧಕರಾದ ಆರ್ ರಂಗರಾಜು, ಸಂಘಟನಾ ಕಾರ್ಯದರ್ಶಿ ಆರ್ ತೀರ್ಥಪ್ರಸಾದ್, ಕೆಸಿ ರಘು ಸ್ವಾಗತಿಸಿದರು. ಕಾರ್ಯಕ್ರಮದಲ್ಲಿ ಸಂಘದ ಗೌರವಾಧ್ಯಕ್ಷರಾದ ಶಿವಣ್ಣ ಟಿಎಸ್, ಪ್ರಧಾನ ಕಾರ್ಯದರ್ಶಿಯಾದ ಸೋಮಶೇಖರ್ ಎಲ್ಎಚ್, ಲೆಕ್ಕಪತ್ರ ಪರಿಶೋಧಕರಾದ ರಂಗರಾಜು, ಸಂಘಟನಾ ಕಾರ್ಯದರ್ಶಿ ತೀರ್ಥಪ್ರಸಾದ್ ಆರ್, ಸದಸ್ಯರಾದ ರಾಜು ಬಿಎಚ್, ಯೋಗೇಶ್, ಜಯರಾಮ್ ಸ್ವಾಮಿ, ಮಲ್ಲೇಶಪ್ಪ, ಧರ್ಮ, ಚಂದ್ರಕುಮಾರ್ ಸೇರಿದಂತೆ ಮಹಿಳಾ ಸದಸ್ಯರುಗಳಾದ ತೀರ್ಥಮಣಿ, ಅಶ್ವಿನಿ, ಭಾಗ್ಯ, ಪುಷ್ಪಲತಾ, ಚಂದ್ರಮತಿ, ನಾಗರತ್ನ, ಸತ್ಯವತಿ ಸೇರಿದಂತೆ ಇತರ ಸದಸ್ಯರು ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಉಪಸ್ಥಿತರಿದ್ದರು. TV 46 Malenadu news, Hassan.
ಇದೆಯೋ ಅದು ಒಂದು ಮಾತ್ರ ನಮ್ಮ ಕಡೆಯಿಂದ ಯಾರು ಕಿತ್ಕೊಂಡು ಹೋಗೋಕ್ಕೆ ಸಾಧ್ಯವೇ ಇಲ್ಲ. But what is education? Education ಅಂದ್ರೆ ಏನು? ಬರೀ ಡೇಟಾನ, ಬರೀ ಒಂದು ವಿಷಯ ಬಗ್ಗೆ ತಿಳ್ಕೊಳ್ಳೋದಲ್ಲ. ಒಂದು ಫಿಸಿಕ್ಸ್ ಓದೋದು, ಸೈನ್ಸ್ ಓದೋದು, ಇಲ್ಲ ಕೆಮಿಸ್ಟ್ರಿ ಓದೋದು, ಅಕೌಂಟ್ಸ್ ಓದೋದು, ಸಿವಿಲ್ ಸರ್ವಿಸ್ ಸೊಸೈಟಿ ಇಲ್ಲ ಸೋಷಿಯಲ್ ಸರ್ವಿಸ್ ಬಗ್ಗೆ ಓದೋದಲ್ಲ. ಶಿಕ್ಷಣ ಅಂತಂದ್ರೆ ಏನಂದ್ರೆ, ನೀವು ನಿಮ್ಗೇನು ಡೇಟಾಸ್ ಮತ್ತೆ ನೀವು ಏನು ಓದ್ತೀರೋ ಅದ್ರ ಜೊತೆಗೆ ವ್ಯಾಲ್ಯೂ ಸಿಸ್ಟಮ್ ಅಂತ ಇರಬೇಕು. ವ್ಯಾಲ್ಯೂ ಸಿಸ್ಟಮ್ ಅಂತಂದ್ರೆ ನೀವು ಎಷ್ಟು ಒಳ್ಳೆ ವ್ಯಕ್ತಿಯಾಗಿ ನೀವು ಬೆಳೀತೀರಾ ಈ ಸಮಾಜದಲ್ಲಿ. ಬರೀ ಓದೋದು, ಡಿಗ್ರಿ ತಗೊಳ್ಳೋದು ಮಾತ್ರ ನಿಮ್ಮದು ರೆಸ್ಪಾನ್ಸಿಬಿಲಿಟಿ ಇಲ್ಲ. ಆದರೆ ಸಮಾಜದಲ್ಲಿ ಒಂದು ಒಳ್ಳೆ ಸಿಟಿಸನ್ ಅಂತ ಆಗಬೇಕು. ಅದು ಏನಾಗಬೇಕು ಇಷ್ಟೇ. ನೀವೇನೋ ಒಳ್ಳೆ ಸಿಟಿಸನ್ ಆಗ್ಬೇಕಂತಂದ್ರೆ ನಾವು ಹೋಗಿ ಒಂದು 100 ಜನಕ್ಕೆ ಇದು ಕೊಡಬೇಕು ಅಂತ ಏನೂ ಇಲ್ಲ. ನೀವು, ನಿಮ್ಮ ಕುಟುಂಬ ಮತ್ತು ನಿಮ್ಮ ಜೊತೆಗಿರೋರಿಗೆ ಪೀಸ್ಫುಲ್ ಆಗಿ, ಶಾಂತಿಯುತವಾಗಿ, ಆರಾಮಾಗಿದ್ದು ಬೇರೆಯವರಿಗೆ ಕೆಟ್ಟದ್ದು ಬಯಸಬಾರ್ದು. ಇಷ್ಟೇ ನಾವು ಹೇಳ್ತಾ ಇರೋದು. ನಾವು ಇತ್ತೀಚೆಗೆ ನಾವು ಒಂದು ಮೊನ್ನೆ ಒಂದು ರೀಸೆಂಟ್ ಒಂದು ಸಣ್ಣ ಮರ್ಡರ್ ಒಂದು.